Hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my channel. ನಿನ್ನೆ ಕೇಳಲಾಗುವ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೈಪುರ ಆಗಿದೆ. ಗುಲಾಬಿ ನಗರ ಎಂದು ಕರೆಯಲಾಗುವ ನಗರ ಜೈಪುರ ಆಗಿದೆ. ಇಲ್ಲಿ ಕೇಳಲಾಗುವ ಪ್ರಶ್ನೆಗೆ ನೀವು ಎಷ್ಟು ಉತ್ತರಿಸಿದಿರಿ ಎಂದು ಕಮೆಂಟ್ ಮಾಡಿ. ನಿಮ್ಮ ಮುಂದಿನ ಪ್ರಶ್ನೆ ಹೀಗಿದೆ: ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಆಪ್ಷನ್ಸ್: ಮಧ್ಯಪ್ರದೇಶ, ಆಂಧ್ರ ಪ್ರದೇಶ, ರಾಜಸ್ಥಾನ, ಉತ್ತರ ಪ್ರದೇಶ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಮಹಾಭಾರತದ ದುರಂತ ನಾಯಕ ಯಾರು? ಆಪ್ಷನ್ಸ್: ಕೃಷ್ಣ, ಅರ್ಜುನ, ದುರ್ಯೋಧನ, ಕರ್ಣ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಣವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಜೀವನದಲ್ಲಿ ಸಂತೋಷವಾಗಿರಲು ಯಾವುದು ಮುಖ್ಯ? ಆಪ್ಷನ್ಸ್: ದುಡ್ಡು, ನೆಮ್ಮದಿ, ಬಂಗಾರ, ಆಸ್ತಿ. ಹೌದು, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನೆಮ್ಮದಿಯಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದ ರಾಜ್ಯ ಪಕ್ಷಿ ಯಾವುದು? ಆಪ್ಷನ್ಸ್: ಕೋಗಿಲೆ, ಗಿಳಿ, ಪಾರಿವಾಳ, ನೀಲಕಂಠ ಪಕ್ಷಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನೀಲಕಂಠ ಪಕ್ಷಿ. ನಿಮ್ಮ ಮುಂದಿನ ಪ್ರಶ್ನೆ, ಆಕಾಶಕ್ಕೆ ಅತಿ ಎತ್ತರಕ್ಕೆ ಹಾರುವ ಪಕ್ಷಿ ಯಾವುದು? ಆಪ್ಷನ್ಸ್: ರಣಹದ್ದು, ಗಿಳಿ, ನವಿಲು, ಪಾರಿವಾಳ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಣಹದ್ದು ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭೂಮಿಯ ಉಪಗ್ರಹ ಯಾವುದು? ಆಪ್ಷನ್ಸ್: ಸೂರ್ಯ, ಗುರು, ಚಂದ್ರ, ಶುಕ್ರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ ಹೀಗಿದೆ: ಹೆಣ್ಣು ಬದಲು ಗಂಡು ಗರ್ಭಿಣಿಯಾಗುವ ಏಕೈಕ ಜೀವಿ ಯಾವುದು? ಆಪ್ಷನ್ಸ್: ಮೀನು, ಸಮುದ್ರ ಕುದುರೆ, ಜೆಲ್ಲಿ ಫಿಶ್, ಕಪ್ಪೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಮುದ್ರ ಕುದುರೆಯಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಮೈಸೂರು ಸ್ಯಾಂಡಲ್ ಸೋಪ್ನ ಕೊನೆಯ ಬ್ರ್ಯಾಂಡ್ ರಾಯಭಾರಿ ಯಾರು? Options: Virat Kohli, M S Dhoni, Puneeth Rajkumar, Sachin Tendulkar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಎಂ ಎಸ್ ಧೋನಿ. ನಿಮ್ಮ ಮುಂದಿನ ಪ್ರಶ್ನೆ, ಒಂದೇ ವರ್ಷದಲ್ಲಿ ಹದಿನೈದು ಚಲನಚಿತ್ರಗಳು ಬಿಡುಗಡೆ ಮಾಡಿದ ದಾಖಲೆ ಯಾರದಾಗಿತ್ತು? ಆಪ್ಷನ್ಸ್: ಅಂಬರೀಶ್, ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ನಾಗ್.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಶಂಕರನಾಗ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಈ ಪ್ರಪಂಚದಲ್ಲಿ ಎಷ್ಟು ದೇಶಗಳಿವೆ? ಆಪ್ಷನ್ಸ್ ಎರಡ್ನೂರು, ಒಂದೂರ ತೊಂಬತ್ತು, ಒಂದೂರ ತೊಂಬತ್ತೈದು, ಒಂದೂರ ಐವತ್ತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಒಂದೂರ ತೊಂಬತ್ತೈದು ದೇಶಗಳಿವೆ. ನಿಮ್ಮ ಮುಂದಿನ ಪ್ರಶ್ನೆ, ಮಾನವನ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದು? ಆಪ್ಷನ್ಸ್ ಲಿವರ್, ಹೃದಯ, ಕಿಡ್ನಿ, ಕರಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಲಿವರ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಹೆಚ್ಚು ಜಾಸ್ತಿ ಪ್ರೋಟೀನ್ ಯಾವ ಆಹಾರದಲ್ಲಿದೆ? ಮೊಟ್ಟೆ, ಮೊಳಕೆ ಕಾಳು, ಸೊಪ್ಪು, ಸೋಯಾಬೀನ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸೋಯಾಬೀನ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಪ್ರಮುಖ ಹಬ್ಬಗಳಿವೆ? ಆಪ್ಷನ್ಸ್ ಇಪ್ಪತ್ತೈದು, ಮೂವತ್ತು, ಮೂವತ್ತಾರು, ನಲವತ್ತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂವತ್ತಾರು ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದ ಮೊದಲ kannada ಚಿತ್ರ ಯಾವುದು? ಆಪ್ಷನ್ಸ್ ಬೇಡರ ಕಣ್ಣಪ್ಪ, ಸತಿ ಸುಲೋಚನ, ಯಜಮಾನ, ಸತ್ಯ ಹರಿಶ್ಚಂದ್ರ. ಈ ಈ ಪ್ರಶ್ನೆಗೆ ಉತ್ತರ ಆಪ್ಷನ್ ಎ ಬೇಡರ ಕಣ್ಣಪ್ಪ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಮಾನವನ ದೇಹದಲ್ಲಿ ರಕ್ತಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್ ಇಪ್ಪತ್ತು ಬಿಲಿಯನ್, ಮೂವತ್ತೈದು ಬಿಲಿಯನ್, ಮೂವತ್ತು ಬಿಲಿಯನ್, ಹತ್ತು ಬಿಲಿಯನ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತೈದು ಬಿಲಿಯನ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯು ತನ್ನ ಕಾಲುಗಳನ್ನು ಮಲಗಲು ಬಳಸುತ್ತದೆ? ಆಪ್ಷನ್ಸ್ ಜಿಂಕೆ, ಆನೆ, ಹುಲಿ, ಕುದುರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕುದುರೆ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಅತಿ ವೇಗವಾಗಿ ಬೆಳೆಯುವ ಸಸ್ಯ ಯಾವುದು? ಆಪ್ಷನ್ಸ್ ಕಳ್ಳಿ, ತುಳಸಿ, ಮನಿ ಪ್ಲಾಂಟ್, ಬಿದಿರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಬಿದಿರು ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಐದು ಕಣ್ಣುಗಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ಸ್ ಜೇನುನೊಣ, ಚಿಟ್ಟೆ, ಸೊಳ್ಳೆ, ಜಿರಳೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಜೇನುನೊಣ. ನಿಮ್ಮ ಮುಂದಿನ ಪ್ರಶ್ನೆ, ಎರಡು ತಲೆಯ ಹಕ್ಕಿ ಯಾವುದು? ಆಪ್ಷನ್ಸ್ ಹಮ್ಮಿಂಗ್ ಬರ್ಡ್, ಆಸ್ಟ್ರಿಚ್, ಗಂಡಬೇರುಂಡ, ಪಾರಿವಾಳ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಗಂಡು ಬೇರುಂಡ. ನಿಮ್ಮ ಮುಂದಿನ ಪ್ರಶ್ನೆ, ಒಂದು ಕೆ ಯ ಪದದ ಅರ್ಥವೇನು? ಆಪ್ಷನ್ಸ್ ಒಂದು ನೂರು, ಐದು ನೂರು, ಒಂದು ಸಾವಿರ, ಹತ್ತು ಸಾವಿರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಸಾವಿರ. ನಿಮ್ಮ ಮುಂದಿನ ಪ್ರಶ್ನೆ, ಕ್ಯಾಲೆಂಡರ್ ಅನ್ನು ಕಂಡುಹಿಡಿದ ದೇಶ ಯಾವುದು? Option Sweden, Sumer, Japan, America. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸುಮೆನ್. ನಿಮ್ಮ ಮುಂದಿನ ಪ್ರಶ್ನೆ, ಸಕ್ಕರೆಯ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಆಪ್ಷನ್ಸ್ ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಮೈಸೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಂಡ್ಯ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಸ್ವತಂತ್ರ ಘೋಷಣೆ ಮಾಡಿದ ಮೊದಲ ಗ್ರಾಮ ಯಾವುದು? ಆಪ್ಷನ್ಸ್ ಈಸೂರು, ಕೆಸ್ತೂರು, ಶಾಂತಿನಗರ್, ಹೊಲಕೇರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಈಸೂರು ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಮಹಾಭಾರತವನ್ನು ಬರೆದವರು ಯಾರು? ಆಪ್ಷನ್ ವೇದವ್ಯಾಸ, ವಾಲ್ಮೀಕಿ, ಕುವೆಂಪು, ಪಂಪ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ವೇದವ್ಯಾಸ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭೂಮಿಯನ್ನು ಬ್ಲೂ ಪ್ಲಾನೆಟ್ ಎಂದು ಏಕೆ ಕರೆಯುತ್ತಾರೆ? ಈ ಪ್ರಶ್ನೆಗೆ ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.